ಪುತ್ ಪತ್ರಂ ಪುಷ್ಪಂ ಫಲಂ ತೋಯಂ ಯೋಮೇ ಭಕ್ತ್ಯಾ ಪ್ರಯಚ್ಛತಿ. ದೇವರಂತಾನೆ. ನಮ್ಮ ದೇವರು ತುಂಬ ಪ್ರೀತಿ ರೀ, ಬಡವ್ರನ್ನ ಕಂಡ್ರೆ ನಮ್ಮ ದೇವರಿಗೆ ತುಂಬ ಪ್ರೀತಿ. ಅವನ ಹೆಂಡ್ತಿ ಎಲ್ಲರೂ ಕೇಳೋದು ಲಕ್ಷ್ಮೀನ, ನಾರಾಯಣನ ಯಾರು ಕೇಳೋದೇ ಇಲ್ಲ. ಹೌದಲ್ಲ? ಲಕ್ಷ್ಮಿ ಬೇಕು ಎಲ್ಲರಿಗೆ. ಲಕ್ಷ್ಮಿ ಬಂದ್ಬಿಡ್ತಾಳ, ಯಜಮಾನ್ರು ಹೇಳ್ದಂಗೆ ಕೇಳೋ ಹೆಂಡತಿ ಯಾಕೆ? ಕಲಿಯುಗದ ಧರ್ಮ ಅಲ್ಲ ಇಲ್ಲ, ಕಲಿಯುದ್ಧ ಹಂಗಲ್ಲ, ಕಲಿಯುಗದ ಹಂಗೂ ಇರ್ತದೆ ಹಿಂಗೂ ಇರ್ತದೆ. ಹೌದಲ್ಲ? ಎಲ್ಲ ನಿಮ್ಮ ಯಜಮಾನ್ರಿಗೆ ಅವ್ರಿಗೇನು ಹೇಳೋದು ಬೇಡ ಸ್ವಾಮಿ, ನಾವೆಲ್ಲ ನಾನು ನಾವು ಹೇಳ್ಕೊತೀವಿ ಪರವಾಗಿಲ್ಲ, ಈಗ ಕಮಿಟ್ ಆಗೇ ಹೋಗೋದು ಮನೆಗೆ. ಅಲ್ಲಿ ಕೇಳಿಬಿಟ್ಟು ಪರ್ಮಿಷನ್ ತೊಗೊಂಡು ಹೇಳ್ತೀನಿ ಅನ್ನೋ ಕಾಲ ಆಗಲೇ ಚೇಂಜ್ ಆಗಿಬಿಟ್ಟದೆ. ಹೌದಲ್ಲ? ನಾನೆಲ್ಲ ತಿಳಿಸ್ತೀನಿ, ನೀವು don't worry, ನಾವಿದ್ದೀವಿ ಅಷ್ಟೆ. ಹಾಂ, ನಮ್ಮಮ್ಮ ಹಾಗಲ್ಲ, ಲಕ್ಷ್ಮೀದೇವಿ ಪರಮಾತ್ಮನ ಪರ್ಮಿಷನ್ ಇಲ್ಲದೆ ಏನೂ ವ್ಯವಹಾರ ಮಾಡಲ್ಲ. ಅದಕ್ಕೋಸ್ಕರವಾಗಿ ಇಲ್ಲೇನಂತಾರೆ, ಒಂದು ದಳ ಶ್ರೀ ತುಳಸಿ ಹಾಕಿ ಒಂದಿಷ್ಟು ಗಂಗೋದಕ ಅಭಿಷೇಕ ಮಾಡಿದ್ರೆ ದೇವರು ತೃಪ್ತನಾಗಿಬಿಡ್ತಾನೆ. ಬಡವರು ಕಂಡ್ರೆ ಬಹಳ ತೀ ದೇವ್ರಿಗೆ ಪ್ರೀತಿ. ಈಗ ಒಂದು ಲಾಜಿಕ್ಕು ಏನು ಗೊತ್ತಾ, ಇದು ಯಾವುದೇ ಕಥೆ ಕೇಳ್ರಿ, ಕಥೆ ಹೇಳೋ ಕಾಲಕ್ಕೆ ಆಚಾರ್ಯಗಳು ಹೇಳ್ತಾರೆ, ಒಂದಾನೊಂದು ಕಾಲದಲ್ಲಿ ಒಬ್ಬ ದರಿದ್ರ ಬ್ರಾಹ್ಮಣನಿದ್ದನು ಅಂತ ಕಥೆ ಬರುತ್ತೆ ಅಲ್ಲ? ಕಥೆಗಳು ಕೇಳಿದ್ದೀರಲ್ಲ, ಹಾಗೆ ತಾನೇ ಸ್ಟಾರ್ಟ್ ಮಾಡೋದು. ಒಂದಾನೊಂದು ಕಾಲದಲ್ಲಿ ಒಬ್ಬ ದಾರಿ ದರಿದ್ರ ಬ್ರಾಹ್ಮಣನಿದ್ದ ಅಂತ ಹೇಳ್ತಾರೆ. ಯಾವ್ದಾದ್ರು ಕಥೆಯಲ್ಲಿ ಒಂದಾನೊಂದು ಕಾಲದಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಬ್ರಾಹ್ಮಣ ಇದ್ದನು, ಡಾಕ್ಟ್ರ್ ಇದ್ದನು, ಇಂಜಿನಿಯರ್ ಇದ್ದನು ಅಂತ ಹೇಳ್ಯಾರ? ಯಾಕ್ರಿ? ಮತ್ತೀಗ ಪುರಾಣ ಹೇಳಿ ಸುಳ್ಳಾಗ್ಬಿಡ್ತಲ್ಲ ಹಂಗಾರೆ. ಒಂದಾನೊಂದು ಕಾಲದಲ್ಲಿ ದರಿದ್ರ ಬ್ರಾಹ್ಮಣ ಇದ್ದ ಅಂದರೆ ಇವತ್ತು ಸಾಕಷ್ಟು ಜನ ಬ್ರಾಹ್ಮಣರು ಎಲ್ಲರೂ ಸಾಫ್ಟ್ವೇರಲ್ಲೇ ಕೂತಿದ್ದಾರೆ, ಲ್ಯಾಕ್ಸ್ ಟುಗೆದರ್ ಡ್ರಾ ಮಾಡ್ತಾರೆ, ಸಂಬಳ ತಗೋತಾರೆ ಅನ್ಬಾರ್ದು, ಡ್ರಾ ಮಾಡ್ತಾರೆ ಅನ್ಬೇಕು, ಅದಕ್ಕೆ ಗೌರವ ಜಾಸ್ತಿ, ಹೌದಲ್ಲ? ಹಾಂ, ಅಂದಮೇಲೆ ಮತ್ತೆ ಈಗ ಪುರ ಪುರಾಣ ಹೇಳಿ ಸುಳ್ಳಾಯ್ತಲ್ಲ ಹಂಗಾರೆ. ದರಿದ್ರ ಬ್ರಾಹ್ಮಣ ಅನ್ನೋ ಶಬ್ದಕ್ಕೆ ಏನರ್ಥ ಹಾಗಾರೆ? ಒಂದಾನೊಂದು ಕಾಲದಲ್ಲಿ ದರಿದ್ರ ಬ್ರಾಹ್ಮಣ ಇದ್ದ ಅಂದರೆ ಏನರ್ಥ? ಆ ದರಿದ್ರ ಶಬ್ದಕ್ಕೆ ಅರ್ಥ ಏನಿಲ್ಲಿ? ಫೋನ್ ಪೇ ಗೂಗಲ್ ಪೇ ಇಲ್ಲದೆ ಇದ್ದ ಬ್ರಾಹ್ಮಣ ಅಂತ ಅರ್ಥ ಅಲ್ಲ ಅದಕ್ಕೆ. ದರಿದ್ರ ಶಬ್ದಕ್ಕೆ ಅರ್ಥ ಬೇರೆ ಇದೆ ಶಾಸ್ತ್ರದಲ್ಲಿ. ನಾವು ಅನ್ಕೊಂಡಿರೋದು ಯಾಕೆ ಸರಿ ಇಲ್ಲ ಅರ್ಥ ಅಂದರೆ, ನಾವು ಸರಿಯಾಗಿ ತಿಳ್ಕೊಂಡಿಲ್ಲ, ಅದರಿಂದ ನಮ್ಮ ಅರ್ಥಗಳೆಲ್ಲ ಅನರ್ಥಗಳೇ. ದರಿದ್ರ ಶಬ್ದಕ್ಕೆ ಅರ್ಥ ಏನು ಗೊತ್ತಾ? ದರ್ಯಾಂ ದ್ರವತಿ ಇತಿ ದರಿದ್ರ. ದರ್ಯಾಂ ಅಂದರೆ ಹೃದಯ ಅಂತ ಅರ್ಥ. ಯಾರ ಹೃದಯದಲ್ಲಿ ಸದಾ ದ್ರವತಿ, ಪರಮಾತ್ಮನನ್ನು ಸದಾ ಧರಿಸಿರ್ತಾರೋ ಅವನಿಗೆ ದರಿದ್ರ ಅಂತ ಕರೀತಾರೆ. ಭಗವಂತನ ಭಕ್ತರಿಗೆ ದರಿದ್ರ ಅಂತ ಹೆಸರು. ಅದಕ್ಕೆ ದರಿದ್ರ ಬ್ರಾಹ್ಮಣನಿದ್ದನು ಅಂದರೆ ಸದಾ ವೇದ, ಉಪನಿಷತ್ತು, ಬ್ರಹ್ಮಸೂತ್ರಗಳು, ಮಹಾಭಾರತ, ರಾಮಾಯಣ, ಭಾಗವತಾದಿ ಗ್ರಂಥಗಳ ಪಾಠ ಪ್ರವಚನದಲ್ಲಿ ಆಸಕ್ತರಾಗಿ ಸದಾ ಭಗವಂತನನ್ನು ಹೃದಯದಲ್ಲಿ ಧರಿಸಿದ್ದರೂ ಆದ ಕಾರಣ ಅವರಿಗೆ ದರಿದ್ರ ಅಂತ ಕರೀತಾ ಇದ್ರು ಅಂತ ಶಾಸ್ತ್ರ ಹೇಳುತ್ತೆ. ಆದ್ದರಿಂದ ದರಿದ್ರ ಬ್ರಾಹ್ಮಣ ಅಂದ್ರೇನು? ಸದಾ ಹೃದಯದಲ್ಲಿ ದೇವರನ್ನು ಧರಿಸಿದವನು ಅಂತ ಅರ್ಥವೇ ಹೊರತು ಬ್ಯಾಂಕ್ ಬ್ಯಾಲೆನ್ಸ್ ಇಲ್ಲದೆ ಇದ್ದವನು ಅಂತ ಅಲ್ಲ.
ಅದಕ್ಕೋಸ್ಕರವಾಗಿ ಇಲ್ಲಿ ಯಾಕೆ ಹೇಳಕ್ಕೆ ಹೊರಟ್ವಿ, ದರಿದ್ರರನ್ನು ಕಂಡ್ರೆ ದೇವರಿಗೆ ತುಂಬ ಪ್ರೀತಿ. ದರಿದ್ರರು ಅಂದರು ಒಂದೇ, ಪರಮಾತ್ಮನನ್ನು ಹೃದಯದಲ್ಲಿ ಸದಾ ಧರಿಸಿದವರು ಅಂದರು ಒಂದೇ, ಎರಡು ಒಂದೇ ಅರ್ಥ ಈ ರೀತಿಯಾಗಿ. ಆದ್ದರಿಂದ ಆ ಭಗವಂತನಿಗೆ ದರಿದ್ರರನ್ನು ಕಂಡ್ರೆ ಪ್ರೀತಿ ಅಂದರೆ ಅರ್ಥ ಏನೋ, ತನ್ನ ಭಕ್ತರನ್ನು ಕಂಡ್ರೆ ಪ್ರೀತಿ ಅಂತ ಇಷ್ಟ ಅರ್ಥ, ಇಷ್ಟ ಅಭಿಪ್ರಾಯವನ್ನು ಶಾಸ್ತ್ರದಲ್ಲಿ ತಿಳಿಸಿಕೊಡ್ತಾರೆ. ಆ ಇಲ್ಲಿ ಏನಾಯಿತು, ಯಾವ ಭಗವಂತನಿಗೆ ತುಂಬ ಪ್ರೀತಿಯಾದ ಪತ್ರ ಯಾವುದು? ಓಂ ಓಂ ಅಥಾತೋ ಬ್ರಹ್ಮ ಜಿಜ್ಞಾಸಾವಂ ಓಂ ಜನ್ಮಾದ್ಯಸ್ಯ ಯತಃ ಓಂ ಓಂ ಶಾಸ್ತ್ರಿಯೋನಿತ್ವಾತೋಂ ಓಂ ತತ್ವಸಮನ್ವಯಾತೋಂ ಓ ವೀಕ್ಷತೇನಾ ಶಬ್ದಂ ಓಂ, ಈ ರೀತಿ ಬ್ರಹ್ಮಸೂತ್ರಗಳನ್ನು ಹೇಳ್ತಾ ಪರಮಾತ್ಮನಿಗೆ ತುಳಸಿ ಅರ್ಚನೆ ಮಾಡ್ತೀವಿ. ದೇವರಿಗೆ ಏನು ಇಲ್ಲದೇ ಇದ್ರೂ ನಡೀತದೆ, ತುಳಸಿ ಪೂಜೆ ಬಹಳ ಅತ್ಯವಶ್ಯ. ತುಳಸಿ ದಳದಿಂದ ಪರಮಾತ್ಮನಿಗೆ ಅರ್ಚನೆ ಮಾಡಬೇಕು, ಇದು ದೇವರಿಗೆ ತುಂಬ ಪ್ರೀತಿ. ಪರಮಾತ್ಮನಿಗೆ ತುಂಬ ಪ್ರೀತಿಯಾದ ಪತ್ರ ತುಳಸಿಯ ಪತ್ರ. ಎರಡನೇದು, ಈಗ ಮಹಾರುದ್ರದೇವರ ಉಪಾಸನೆಯನ್ನು ಮಾಡಿದ್ರೆ ರುದ್ರದೇವರಿಗೆ ಅಭಿಷೇಕ ಪ್ರಿಯ ರುದ್ರ ಅಂತ ಹೇಳ್ತಾರೆ. ರುದ್ರದೇವರಿಗೆ ಅಭಿಷೇಕ ಅಂದರೆ ತುಂಬ ಪ್ರೀತಿ. ಆದರೆ ರುದ್ರ ಅಭಿಷೇಕ ಆದಮೇಲೆ ಅರ್ಚನೆ ಮಾಡ್ತೀವಲ್ಲ, ಮಹಾರುದ್ರದೇವರಿಗೆ ತುಂಬ ಪ್ರೀತಿಯಾದ ಪತ್ರ ಯಾವುದು? ಆ ಬಿಲ್ವಪತ್ರ. ಎಲ್ಲರಿಗೂ ಗೊತ್ತಿದೆಯಲ್ಲ. ಶಿವಾಯ ನಮಃ, ಶಿವಲಿಂಗಾಯ ನಮಃ, ಭವಾಯ ನಮಃ, ಭವಲಿಂಗಾಯ ನಮಃ, ರುದ್ರಾಯ ನಮಃ, ಪಶುಪತಯೇ ನಮಃ, ನಮಸ್ತೆ ರುದ್ರ ಮನ್ಯವತೋದಯಶವೇ ನಮಃ, ನಮಸ್ತು ಅಸ್ತು ಧನ್ವನೇ ಬಾಹುಭ್ಯಾಮುತತೆ ನಮಃ. ಮಹಾರುದ್ರ ದೇವರಿಗೆ ಅರ್ಚನೆ ಮಾಡೋ ಕಾಲಕ್ಕೆ ಬಿಲ್ವಪತ್ರದಿಂದ ಅರ್ಚನೆ ಮಾಡ್ತೀವಿ, ಹೌದಲ್ಲ? ಮಹಾರುದ್ರ ದೇವರಿಗೆ ಬಿಲ್ವಪತ್ರ ಬಹಳ ಶ್ರೇಷ್ಠ. ಮಹಾವಿಷ್ಣುವಿಗೆ ತುಳಸಿ ಪತ್ರ. ಗಣಪನಿಗೆ ಯಾರೋ ಕೇಳಿದ್ರು, ಗಣಪನಿಗೆ ಏನು ಪ್ರೀತಿ? ಇಪ್ಪತ್ತೊಂದು ಕಡುಬು ಅಂದ ಅವನು. ನಿನ್ನ ಅವತಾರ ಅದಕ್ಕೆ ಬೇಡಪ್ಪ ಅಂದ್ರೆ ಅವರು. ಅರ್ಚನಾ ವಿಷಯ ಬಂದಾಗ ಗಣಪತಿಗೆ ಏನು ಪ್ರೀತಿ ಅಂದರೆ ಇಪ್ಪತ್ತೊಂದು ಕಡುಬ, ಏನು ಕಡುಬಿಂದ ಅರ್ಚನೆ ಮಾಡ್ತೀರಿ ದೇವರಿಗೆ, ಗಣಪನಿಗೆ? ಸುಮುಖಾಯ ನಮಃ, ಏಕದಂತಾಯ ನಮಃ, ಕಪಿಲಾಯ ನಮಃ, ಗಜಕರ್ಣಕಾಯ ನಮಃ, ಲಂಬೋದರಾಯ ನಮಃ, ವಿಕಟಾಯ ನಮಃ, ವಿಘ್ನರಾಜಾಯ ನಮಃ. ಗಣೇಶನ ಪೂಜೆ ಮಾಡೋ ಕಾಲಕ್ಕೆ ಒಂದೊಂದು ಗರಿಕೆಯಿಂದಲೂ ಸುಮುಖಾಯ ನಮಃ, ಏಕದಂತಾಯ ನಮಃ, ಕಪಿಲಾಯ ನಮಃ, ಗಜಕರ್ಣಕಾಯ ನಮಃ ಅಂತ ಹೇಳ್ತೀರಲ್ಲ. ಆ ಮಹಾಗಣೇಶನಿಗೆ ತುಂಬ ಪ್ರೀತಿಯಾದ ಪತ್ರ ಗರಿಕೆ ಪತ್ರ, ಮಹಾಶಿವನಿಗೆ ತುಂಬ ಪ್ರೀತಿಯಾದ ಪತ್ರ ಬಿಲ್ವ ಪತ್ರ, ಮಹಾವಿಷ್ಣುವಿಗೆ ತುಂಬ ಪ್ರಿಯವಾದ ಪತ್ರ ತುಳಸಿ ಪತ್ರ. ಹೀಗೆ ಒಬ್ಬೊಬ್ಬ ದೇವತೆಗಳಿಗೆ ಒಂದೊಂದು ಪತ್ರ ಪ್ರೀತಿ ಆದರೆ ನಮಗಳಿಗೆಲ್ಲ ಪ್ರೀತಿಯಾದ ಪತ್ರ ತಾಪತ್ರ. ಆಧ್ಯಾತ್ಮಿಕ, ಆಧಿಭೌತಿಕ, ಆಧಿದೈವಿಕ. ಹೆಂಡತಿ, ಮನೆ, ಮಕ್ಕಳು, ಸಂಸಾರ, ಬ್ಯಾಂಕ್ ಬ್ಯಾಲೆನ್ಸು, ಕಾರು, ಮೊಬೈಲು ಎಷ್ಟು? ಒಂದು ಕಾಲು ಲಕ್ಷ.
ಹಿಂದಿನ ಕಾಲಕ್ಕೆ ಒಂದು ಕಾಲು ಲಕ್ಷದಲ್ಲಿ ಮಗಳು ಮದುವೆನೇ ಮಾಡಿ ಮುಗಿಸ್ಬಿಡ್ತಾಯಿದ್ರು. ಈಗ ಬರೋ ಹಲೋ ಅನ್ನೋದಕ್ಕೆ ಒಂದೂವರೆ ಲಕ್ಷ ರೂಪಾಯಿ ಮೊಬೈಲ್ ಬೇಕೀಗ. ಅದೇನು ಪುಕ್ಸೇಟೆಲ್ಲ ನೋಡೋರ್ ಕಣ್ಣಿಗೆಲ್ಲ ಭಾಳ ಲಕ್ಸರಿ ಆಗಿದ್ದಾರೆ ಅನಿಸುತ್ತೆ. ಎಲ್ಲಾದ್ರ ಮೇಲೂ ಇ ಎಮ್ ಐ ಸಾಯ್ತಾ ಇರ್ತದೆ ಅವ್ರಿಗೆ. Mobile E M I, car E M I, site E M I, building E M I, ಕೊನೆಗೆ ಅವನ ದೇಹಕ್ಕೂ ಇ ಎಮ್ ಐ ನಡೆ ಹೋಗಿ ಇನ್ಶೂರೆನ್ಸ್ ಅದು ಇ ಎಮ್ ಐ. ಹೌದು, ಈ ರೀತಿ ಬರೇ ಸಂಸಾರದಲ್ಲಿ ಬಿದ್ದಂಥ ಜೀವರಾಶಿಗಳಿಗೆ ದುಃಖವೇ ಫಲ ಅಲ್ಲನ್ರಿ. ಅದಕ್ಕೆ ರಾಘವೇಂದ್ರ ಸ್ವಾಮಿಗಳು ಹೇಳ್ತಾರೆ, ಸಂಸಾರ ಅಂದರೆ ಏನು? ಎರಡು ಉದಾಹರಣೆ ಕೊಟ್ಟಿದ್ದಾರೆ. ಸಂಸಾರ ಅಂದ್ರೇನು? ಕಂಡೂಯನೇನ ಕರೆಯೋರಿವ ದುಃಖ ದುಃಖಂ. ಕಂಡೂಯನ ಅಂದರೆ ತುರಿಸೋದು ಅಂತ. ಎಲೆ ಹಾಕೋಕ್ಕೆ ಅರ್ಧ ಗಂಟೆ ಲೇಟ್ ಆದರೆ ತಡಿಬೋದು, ಪಳಾರ ಕೊಡ್ಲಿಕ್ಕೆ ಅರ್ಧ ಗಂಟೆ ಲೇಟ್ ಆದರೆ ತಡಿಬೋದು, ತಿನಿಸು ಬಂದಾಗ ತುರಿಸೋದಕ್ಕೆ ಒಂದು ಹಾಫ್ ಆನ್ ಅವರ್ ಆಗಲಿ, ಆಮೇಲೆ ತುರಿಸಿದ್ರಾಯ್ತು ಅಂತಾರೆ. ನೀವು ಊಟ ಹಾಕ್ತಿದ್ರೂ ಪರವಾಗಿಲ್ಲ, ಇಲ್ಲಿ ತಿರುಕಿ ಬಂದಿದ್ರೆ ನಾನು ಕೆರ್ಕೋಬೇಕು ಅಂತ ಕೈ ಹಾಕ್ತಾನೆ, ಹೌದಾ? ಹಾಂ, ಅದಕ್ಕೆ ಕಂಡೂಯನೇನ ಕರೆಯೋರಿವ. ಕಂಡೂಯನ ಅಂದರೆ ತುರುಕಿ, ಯಾವುದು? ಕೆರೆಯೋದು. ಮೈ ಮೇಲೆ ಕುರು ಎದ್ದಾಗ ಅದು ಒಣಗೋ ಕಾಲಕ್ಕೆ ತಿನಿಸು ಭಾಳ ಪರ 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 ಕೆರಿಬೇಕು. ಇನ್ನು ಕೆಲವರು ನೋಡಬೇಕು, ಕೆಲವರು ಬಾಚಣಿಕೆಯಿಂದ ಪರಾ ಪರ ಪರಾ ಪರ ಪರಾ ಪರ ಅಂತ ಕರೀತಾರೆ. ಏನೋ ತುರಿಸೋ ಕಾಲಕ್ಕೆ ಒಂದು ಆನಂದ, ಮೋಕ್ಷದಲ್ಲಿದ್ದಾರೆ ಅನ್ನುವಷ್ಟು ಫೀಲಿಂಗ್ಸು. ಹೌದೌದು, ತುರಿಸೋ ಕಾಲಕ್ಕೆ ಹೆಂಗಿರುತ್ತೆ? ಪರ ಪರ ಪರ. ಆ ಆಮೇಲೆ ಪಾಂಚಜನ್ಯಾಯ ವಿದ್ಮಹೇ ಪಾವಮಾನಾಯ ಧೀಮಹಿ ತನ್ನ ಶಂಖ ಪ್ರಚೋದಯಾತ್. ಪರ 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 ತುರಿಸೋ ಕಾಲಕ್ಕೆ ಬಹಳ ಆನಂದ ಅದು. ಆಮೇಲೆ ಮತ್ತು ಆಸ್ಪತ್ರೆಗೆ ಹೋಗು, ಮತ್ತು ಇಂಜೆಕ್ಷನ್ ತಗೋ, ಮತ್ತು ಇಲ್ಲ ಇನ್ಫೆಕ್ಷನ್ ಆಗಿದೆ, ಅಲರ್ಜಿ ಆಗಿದೆ, ನೀವು ಉಗುರಿಂದ ಕೆರೆದಿದ್ದೀರಾ, ಉಗುರೇ ಹಾಕ್ರಿ, ಬಾಚಣಿಕಿಂದನೇ ಕೆರೆದಿದ್ದೀವಿ, ಹಾಂ ಮತ್ತು ತಗೋ ಇಂಜೆಕ್ಷನ್ನು. ಈ ಸಂಸಾರದ ಅವಸ್ಥೆ ಇದು. ಅಂದರೆ ಸಂಸಾರದ ಸುಖದ ಅವಸ್ಥೆ ಎಷ್ಟು ಅಂದರೆ, ಮೈ ಮೇಲೆ ಕುರು ಎದ್ದಾಗ, ಅದು ತಿನಿಸು ಬಂದಾಗ ಅದನ್ನು ತುರಿಸೋ ಕಾಲಕ್ಕೆ ಏನು ಒಂದು ಎರಡು ಸೆಕೆಂಡ್ ಆನಂದ ಆಗುತ್ತಲ್ಲ, ಹಾ ಅಂತ, ಅದೇನಪ್ಪ ಸಂಸಾರದ ಆನಂದ ಅಂದರೆ. ಇನ್ನು ಹಿಂದೂ ದುಃಖ ಮುಂದೂ ದುಃಖವೇ. ಇದು ಒಂದು ದೃಷ್ಟಾಂತ. ಇನ್ನೊಂದು ದೃಷ್ಟಾಂತ, ಸಂಸಾರದಲ್ಲಿ ಬರಬಹುದಾದ ಈ ಪ್ರಾಬ್ಲಮ್ಸು ಹೇಗೆ ಉದಾಹರಣೆ ಕೊಡ್ತಾರೆ ಶಾಸ್ತ್ರದಲ್ಲಿ. ಒಬ್ಬರು ಯಾವುದೋ ಪರುಕಾಲ ಬಂದಿತ್ತು, ಸ್ನಾನ ಮಾಡಬೇಕು ಅಂತ ಸಮುದ್ರಕ್ಕೆ ಬಂದ. ಸಮುದ್ರದಲ್ಲಿ ಸ್ನಾನ ಮಾಡಬೇಕು ಅಂತ ಒಂದು ಮಡಿಪಂಚೆ ಉಟ್ಕೊಂಬಿಟ್ಟು, ಮೇಲೆ ಒಂದು ಮಡಿಪಂಚೆ ಹಾಕ್ಕೊಂಬಿಟ್ಟು ಸಮುದ್ರದ ಹತ್ರ ಬಂದು ನಿಂತ್ಕೊಂಬಿಟ್ಟ. ಅದಕ್ಕೂ ಮುಂಚೆ ಯಾರೋ ಒಬ್ಬರು ಆಚಾರ ಬಂದಿದ್ದರು, ಅಲ್ಲಿ ಸಮುದ್ರ ಹತ್ರ ಸ್ನಾನ ಮಾಡಿ ಜಪ ಮಾಡ್ತಾ ಕೂತಿದ್ರು. ಸಮುದ್ರಕ್ಕೆ ಬಂದು ನಿಂತಾಗ ಹತ್ತು ನಿಮಿಷ ಆಯಿತು, ಇಪ್ಪತ್ತು ನಿಮಿಷ ಆಯಿತು, ಅರ್ಧ ಗಂಟೆ ಆಯಿತು, ಒಂದು ಗಂಟೆ ಆಯಿತು, ಸ್ನಾನನೇ ಮಾಡಲಿಲ್ಲ ಅವನು. ಸುಮ್ಮನೆ ನಿಂತ್ಬಿಟ್ಟಿದ್ದಾನೆ ಅಷ್ಟೇ ಸಮುದ್ರ ನೋಡಿಕೊಂಡು. ಅಲ್ಲಿ ಜಪ ಮಾಡ್ತಾ ಕೂತಿರೋ ಆಚಾರ ಒಬ್ಬರು ಕರೆದ್ರು, ಏ ಕುಸು ಬೈಲಿ ಅಂತ ಕರೆದ್ರು ಅವನ್ನ. ನೀ ಯಾತಕ್ಕೆ ಬಂದಿದ್ದೀಯಾ ಇಲ್ಲಿ? ಸ್ನಾನಕ್ಕೆ ಅಂದ. ನೀ ಬಂದು ಎಷ್ಟೊತ್ತಾಯಿತು? ಒಂದು ಗಂಟೆ ಆಯಿತು. ಯಾಕೆ ಸ್ನಾನ ಮಾಡ್ತಾ ಇಲ್ಲ? ಇಲ್ಲ ಅಂದ. ಯಾಕೆ ಬಂದಿದ್ದೆ ಯಾತಕ್ಕೆ? ಸ್ನಾನಕ್ಕೆ. ಮತ್ತು ಮಾಡು. ಇಲ್ಲ ಅಂದ. ಯಾಕಿಲ್ಲ? ಇಲ್ಲ, ಅವನಿಂದ ನೋಡ್ತಾ ಇದ್ದೀನಿ, ಆ ಅಲೆಗಳು ಒಂದಾದ್ಮೇಲೆ ಒಂದು ಬರ್ತಾನೇ ಇದ್ದಾವೆ, ಅದು ನಿಂತ ಮೇಲೆ ಸ್ನಾನ ಮಾಡ್ತೀನಿ ಅಂದ. ಬಹಳ ಶಾಣೆ ಇದ್ದೀನಿ ನೀನು ಅಂದರು ಅವರು. ಸಮುದ್ರದ ಅಲೆ ನಿಲ್ಲೋದು, ನಿನ್ನ ಪ್ರಾಬ್ಲಮ್ ಸಾಲ್ವ್ ಆಗೋದು ಎರಡು ಒಂದೇ ಹೋಗಂದ್ರು ಅವರು. ಸಂಸಾರದಲ್ಲಿ ಬರಬಹುದಾದ ಪ್ರಾಬ್ಲಮ್ಸು ಸಮುದ್ರದಲ್ಲಿ ಒನ್ ಬೈ ಒನ್ ಏನು ಬರ್ತಾವಲ್ಲ ಅಲೆಗಳು, ಹಂಗಿದ್ದಂಗಪ್ಪ. ಸಮ್ ಸಮುದ್ರದ ಅಲೆಗಳು ಯಾವತ್ತು ನಿಲ್ತಾವೋ ಅವತ್ತು ನಿನ್ನ ಪ್ರಾಬ್ಲಮ್ಸ್ ನಿಲ್ತಾವೆ. ಅಲ್ಲಿ ತನಕ ಸಂಸಾರದಲ್ಲಿ ಪ್ರಾಬ್ಲಮ್ ಅನ್ನೋದು ತಪ್ಪಿದ್ದಲ್ಲೇ ಇದ್ದಿದ್ದೇ. ಅದಕ್ಕೋಸ್ಕರವಾಗಿ ಸಂಸಾರ ದುಃಖಪ್ರದವೇ ಹೊರತು ಸಂಸಾರದಲ್ಲಿ ದುಃಖಗಳು ಅನ್ನೋದು ಅನಿವಾರ್ಯ. ಆದ್ದರಿಂದ ಆ ಸಂಸಾರ ಬಲವಂತವಾಗಿ ನಾವು ದಾಟಬೇಕೇ ಹೊರತು ಭಗವಂತನನ್ನು ಮೊರೆ ಹೋಗಬೇಕು ಅನ್ನೋದನ್ನು ಶಾಸ್ತ್ರ ನಮಗೆ ತಿಳಿಸಿಕೊಡ್ತಾ ಇದೆ. ಅದಕ್ಕೋಸ್ಕರವಾಗಿ ಆ ಭಗವಂತನನ್ನು ಅದಕ್ಕೆ ಜೀವ ಏವತ್ತು ದುಃಖಿನಃ ತೇಷಾಂ ದುಃಖ ಪ್ರಹಾಣಾಯ ಶ್ರುತಿರೇಷ ಪ್ರವರ್ತತೆ. ವೇದಗಳು, ಉಪನಿಷತ್ತುಗಳು, ಬ್ರಹ್ಮಸೂತ್ರಗಳು, ಮಹಾಭಾರತ, ರಾಮಾಯಣ, ಭಾಗವತಾದಿ ಗ್ರಂಥಗಳೆಲ್ಲ ಉಪಕ್ರಮಿಸಿರೋದು ಯಾತಕ್ಕೆ? ಲೋಕದಲ್ಲಿದ್ದ ಸಜ್ಜನರ ದುಃಖಗಳನ್ನು ಪರಿಹಾರ ಮಾಡಿ ಶಾಶ್ವತ ಸುಖವನ್ನು ಕೊಡುವಂಥ ವೈಕುಂಠ ಲೋಕಕ್ಕೆ ಕರೆದುಕೊಂಡು ಹೋಗುವಂಥ ವಿಶೇಷವಾದ ಫಲವನ್ನು ಕೊಡೋದಕ್ಕೋಸ್ಕರನೇ ಈ ಸಕಲ ವೇದಗಳು, ಉಪನಿಷತ್ತುಗಳು, ಬ್ರಹ್ಮಸೂತ್ರಗಳು, ಮಹಾಭಾರತ, ಭಾಗವತಾದಿ ಗ್ರಂಥಗಳು, ರಾಮಾಯಣ ಗ್ರಂಥಗಳು ಇವೆಲ್ಲ ಹೊರಟಿದ್ದಾವೆ.